Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನನಗೆ ಒಂದು ವಿಡಿಯೋದಲ್ಲಿ ಧನುರ್ಮಾಸ ಪೂಜೆಯನ್ನು ಮನೆಯಲ್ಲೇ ಯಾವ ರೀತಿ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಯಾಕೆಂದರೆ ಎಲ್ಲರಿಗೂ ಸಹ ಬೆಳಗಿನ ಜಾವದಲ್ಲೇ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಲು ಆಗುವುದಿಲ್ಲ, ಅದು ಅಸಾಧ್ಯ ಮಾತ ಮಾತಾಗಿರುತ್ತದೆ. ಆದ್ದರಿಂದ ಮನೆಯಲ್ಲೇ ಬ್ರಾಹ್ಮಿ ಮುಹೂರ್ತದಲ್ಲಿ ಯಾವ ರೀತಿ ಪೂಜೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ವೆಂಕಟೇಶ್ವರ ಸ್ವಾಮಿ ಪೂಜೆಯನ್ನು ನಾವು ಮಾಡುವಂಥದ್ದು. ಬನ್ನಿ ನೋಡೋಣಂತೆ ಪೂಜಾ ವಿಧಾನ. ಮೊದಲು ನನಗೆ ಈ ಧನುರ್ಮಾಸ ಯಾವಾಗ ಪ್ರಾರಂಭ ಹಾಗೆ ಯಾವಾಗ ಮುಕ್ತಾಯ ಅಂತ ತಿಳಿಸ್ಕೊಟ್ಬಿಡ್ತೀನಿ. ಈ ಧನುರ್ಮಾಸ ನಮಗೆ ಈ ಸಲ ಧನುರ್ ಸಂಕ್ರಮಣದಿಂದ ನಮಗೆ ಧನುರ್ಮಾಸ ಪ್ರಾರಂಭವಾಗ್ತದೆ. ಅಂದರೆ ಸೂರ್ಯ ಧನುರ್ ರಾಶಿಗೆ ಪ್ರವೇಶ ಮಾಡ್ತಾ ಇದ್ದಂತೆ ನಮಗೆ ಧನುರ್ಮಾಸ ಪ್ರಾರಂಭವಾಗ್ತದೆ ಅನ್ನೋದಾದರೆ, ನಮಗೆ ಈ ಸಲ ಹದಿನೈದನೇ ತಾರೀಕು ಡಿಸೆಂಬರ್ ಹದಿನೈದನೇ ತಾರೀಕು ರವಿವಾರದಿಂದ ನಮಗೆ ಧನುರ್ಮಾಸ ಪ್ರಾರಂಭವಾಗ್ತದೆ. ಸೊ ನಮ್ಮ ಸೊ ನಾವು ನಾವು ಕಂಪ್ಲೀಟಾಗಿ ಆಚರಣೆ ಮಾಡಿ ಮಾಡಬೇಕಾಗಿರುವಂಥದ್ದು ಹದಿನಾರನೇ ತಾರೀಕಿನಿಂದ ನಾವು ಪ್ರಾರಂಭ ಮಾಡಬೇಕಾಗಿರುತ್ತದೆ. ಹಾಗೆ ಧನುರ್ಮಾಸ ಮುಕ್ತಾಯವಾಗುವಂಥದ್ದು ಹದಿಮೂರನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ನಮಗೆ ಇದು ಮುಕ್ತಾಯಗೊಳ್ಳುತ್ತದೆ. ನಮಗೆ ಟೋಟಲಿ ಹಾಗೆ ಒಂದು ತಿಂಗಳುಗಳು ಕಾಲ ನಮಗೆ ಈ ಸಿಗ್ತದೆ ಪೂಜೆ ಮಾಡಲಿಕ್ಕೆ. ಸೊ ನೀವು ಯಾವ ಸಮಯದಲ್ಲಿ ನೀವು ಪೂಜೆ ಮಾಡ ಮಾಡಲು ಪ್ರಾರಂಭ ಮಾಡಬೇಕು ಅಂದ್ಕೊಂಡಿರ್ತೀರೋ ಆ ಸಮಯದಲ್ಲಿ ನೀವು ಮಾಡಬಹುದು. ನೀವು ಸಂಕಲ್ಪ ಮಾಡಿಕೊಂಡು ಇಷ್ಟು ತಿಂಗಳು ಇಷ್ಟು ದಿನಗಳು ಅಂತ ನೀವು ಮಾಡಬಹುದು. ನೀವು ಸಂಕಲ್ಪ ಮಾಡಿಕೊಂಡು ಒಂದು ದಿನ ಮಾಡುವುದು, ಮತ್ತೊಂದು ದಿನ ಬಿಡುವುದು, ಆ ಥರ ನೀವು ಮಾಡೋದು ಬರುವುದಿಲ್ಲ. ಸಂಕಲ್ಪ ಮಾಡಿಕೊಂಡಿದ್ದರೆ ನೀವು ಕಂಪ್ಲೀಟಾಗಿ ನೀವು ಮಾಡ್ತಾ ಇರಬೇಕು. ಬಿಡುವುದು ಮತ್ತೆ ಮಾಡುವುದು ಆ ಥರ ಸಹ ನೀವು ಮಾಡಲು ಬರುವುದಿಲ್ಲ. ಈ ಪೂಜೆಯನ್ನು ಮನೆಯಲ್ಲೇ ಮಾಡುವುದರಿಂದ ಒಂದು ತಿಂಗಳುಗಳ ಕಾಲ ಮಾಡಿದರೆ ತುಂಬಾ ಒಳ್ಳೆಯದು. ಇಲ್ಲವಾದರೆ ಸಂಕಲ್ಪ ಮಾಡಿಕೊಂಡು ಸಹ ನೀವು ಮಾಡಬಹುದಾಗಿರುತ್ತದೆ. ಈ ಪೂಜೆಯನ್ನು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕಾಗಿರುವಂಥದ್ದು. ಅಂದರೆ ನಮಗೆ ಬ್ರಾಹ್ಮಿ ಮುಹೂರ್ತ ನಮಗೆ ಸೂರ್ಯೋದಯ ನಮಗೆ ಆರು ಗಂಟೆ ನಂತರದಲ್ಲಿ ಇರ್ತದೆ. ಈ ಈಗ ನಮಗೆ ಚಳಿಗಾಲ ಆಗೋದ್ರಿಂದ ಸ್ವಲ್ಪ ಲೇಟಾಗಿಯೇ ಇರ್ತದೆ. ಆದರೆ ನಾವು ಲೇಟಾಗಿ ಪೂಜೆ ಮಾಡಲು ಬರುವುದಿಲ್ಲ. ಐದೂವರೆ ಹೀಗೆ ನಾವು ಪೂಜೆಯನ್ನು ಮುಗಿಸ್ಕೊಳ್ಳುವುದು ತುಂಬ ಅಂದರೆ ಒಳ್ಳೆಯದು. ಈ ಧನುರ್ಮಾಸದಲ್ಲಿ ನಾವು ದೀಪಾರಾಧನೆಗೆ ತುಂಬಾ ಪ್ರಾಮುಖ್ಯತೆಯನ್ನು ಕೊಡುವಂಥದ್ದು. ಸೊ ನಾವು ಅರಳಿ ಎಲೆ ಮೇಲೆ ದೀಪಾರಾಧನೆ ಮಾಡಬೇಕಾಗಿರುವಂಥದ್ದು. ಯಾವ ರೀತಿ ಮಾಡಬೇಕು ಅನ್ನೋದು ಅದೇ ಒಂದು ತಾಮ್ರದ ಪ್ಲೇಟನ್ನು ತೆಗೆದುಕೊಂಡಿದ್ದೇನೆ. ಎರಡು ವೀಳ್ಯದೆಲೆಯನ್ನು ಸಹ ಇರಬಹುದು, ಅಂದರೆ ನಾಲ್ಕು ವೀಳ್ಯದೆಲೆ ಎರಡು ಜೊತೆಯನ್ನಾಗಿ ನೀವು ಅದನ್ನು ಮಾಡಿ ಇರಬಹುದು. ಆದರೆ ಅರಳಿ ಎಲೆ ತುಂಬಾ ಶ್ರೇಷ್ಠವಾಗಿರುವಂಥದ್ದು ಈ ಧನುರ್ಮಾಸ ಪೂಜೆಯಲ್ಲಿ. ಸೊ ನಾನು ಅರಳಿ ಎಲೆಯನ್ನು ಇಟ್ಟಿದ್ದೇನೆ. ಎರಡು ಅರಳಿ ಎಲೆಗೆ ಐದು ಕರು ಬರುವ ಹಾಗೆ ಶ್ರೀಗಂಧ ಅರಿಶಿನ ಕುಂಕುಮವನ್ನು ಹಚ್ಚಿಕೊಂಡಿದ್ದೇನೆ. ನಾಲ್ಕು ದೀಪಗಳನ್ನು ತೆಗೆದುಕೊಂಡಿದ್ದೇನೆ. ಒಂದು ದೀಪಕ್ಕೆ ಸು ಪೂರ್ತಿಯಾಗಿ ಅರಿಶಿನವನ್ನು ಸವರಿ ಅಕ್ಷತೆಯನ್ನು ಹಾಕಿ ಅದ್ರ ಮೇಲೆ ಮತ್ತೊಂದು ದೀಪವನ್ನು ಇಟ್ಟು ಈ ಥರ ನಾನು ಎರಡು ಕಡೆ ನಾನು ಸಿದ್ಧತೆ ಮಾಡಿಕೊಂಡು ಇಟ್ಟಿದ್ದೇನೆ. ಹಾಗೆ ಹೂಗಳಿಂದ ಅಲಂಕಾರವನ್ನು ಸಹ ಮಾಡ್ತೇನೆ. ಇದಕ್ಕೆ ನಾನು ಎಳ್ಳೆಣ್ಣೆಯನ್ನು ಹಾಕಿ ನಾಲ್ಕು ಬತ್ತಿ ಎರಡು ಬತ್ತಿಗಳನ್ನು ಮಾಡಿ ನಾನು ದ್ವಿಗುಣ ಮುಖ ಬರುವ ಹಾಗೆ ಎರಡು ದೀಪಕ್ಕೆ ಸಹ ನಾನು ಹಚ್ಚಿ ನಾನು ಸಿದ್ಧತೆ ಮಾಡಿಕೊಂಡು ಇಟ್ಟಿದ್ದೇನೆ. ಈ ಥರ ನೀವು ಮಾಡುವಂಥದ್ದು. ಹಾಗೆ ಪೂಜಾ ವಿಧಾನ ಯಾವ ರೀತಿ ಅನ್ನೋದಾದರೆ, ಒಂದು ಪೀಠದ ಮೇಲೆ ನಾನು ಶಂಕುಚಕ್ರ ನಾಮ ರಂಗೋಲಿಯನ್ನು ಹಾಕಿಕೊಂಡಿದ್ದೇನೆ. ಹಾಗೆ ಲಕ್ಷ್ಮಿಯ ಒಂದು ಪದ್ಮ ರಂಗೋಲಿ, ಹಾಗೆ ವೆಂಕಟೇಶ್ವರ ಸ್ವಾಮಿ ಫೋಟೋವನ್ನು ಇಟ್ಟಿದ್ದೇನೆ. ಅದು ದೀಪವನ್ನು ಸಹ ನಾನು ಹಚ್ಚಿಟ್ಟಿದ್ದೇನೆ. ಹಾಗೆ ಪ್ಲೇಟ್ ಮೇಲೆ ಅಕ್ಕಿಯನ್ನು ಹಾಕಿಕೊಂಡು ನೀವು ಮೂರು ಹಿಡಿ ಅಕ್ಕಿಯನ್ನು ಹಾಕಿಕೊಂಡ್ರೆ ಸಾಕು. ಅದು ಅದ್ರ ಮೇಲೆ ನೀವು ಎರಡು ವಿಳೆದೆಲೆ ಇಡಿ. ಇಲ್ಲವಾದಲ್ಲಿ ನಾನು ನಿಮ್ಗೆ ಈಗಾಗಲೇ ಹೇಳಿದ್ದೇನೆ, ಅರಳಿ ಎಲೆ ತುಂಬಾ ಒಂದು ಪವಿತ್ರವಾಗಿರುವಂಥದ್ದು. ಅರಳಿ ಎಲೆ ಮೇಲೆ ನೀವು ಐದು ಕರು ಬರುವ ಹಾಗೆ ಶ್ರೀಗಂಧ ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ ವೆಂಕಟೇಶ್ವರ ಸ್ವಾಮಿ ಹಾಗೆ ಲಕ್ಷ್ಮಿಯ ಒಂದು ವಿಗ್ರಹವನ್ನು ಇಟ್ಟಿದ್ದೇನೆ. ಇದರಲ್ಲಿ ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂಗಳಿಂದ ಅಲಂಕಾರ ಮಾಡಿದ್ದೇನೆ. ಮತ್ತೊಂದು ವಿಷಯ ಏನಪ್ಪ ಅನ್ನೋದಾದರೆ, ನೀವು ವಿಷ್ಣುವಿಗೆ ಈ ನಾವು ಈ ಧನುರ್ಮಾಸದಲ್ಲಿ ತುಳಸಿಯನ್ನು ಅರ್ಪಿಸಬೇಕು. ಅಂದರೆ ನೀವು ತುಳಸಿ ಹಾರವನ್ನು ಹಾಕಿ ನೀವು ಪೂಜೆ ಮಾಡುವುದಾಗಿರ್ಬೋದು. ಹಾಗೆ ನೀವು ತುಳಸಿಯ ಒಂದು ಸ್ವಲ್ಪ ಮಟ್ಟಿಗೆ ದಳಗಳನ್ನೇ ಇಟ್ಟು ನೀವು ಪೂಜೆ ಮಾಡಿ, ಅದು ತುಂಬಾ ಒಂದು ಒಳ್ಳೆಯದು. ಪ್ರಸಾದಕ್ಕೆ ಅನ್ನೋದಾದರೆ ಧನುರ್ಮಾಸದಲ್ಲಿ ನಾವು ಪೊಂಗಲ್ ಮಾಡ್ತೀವಿ. ಪ್ರಾರಂಭದ ಹದಿನೈದು ದಿನಗಳು ಸಿಹಿ ಪೊಂಗಲ್ ಮಾಡಿದರೆ ಕೊನೆಯ ಹದಿನೈದು ದಿನಗಳು ನಾವು ಖಾರ ಪೊಂಗಲನ್ನು ಮಾಡ್ತೀವಿ. ಸೊ ನಾನು ಇದು ಪ್ರಾರಂಭದ ಹದಿನೈದು ದಿನಗಳ ಪೂಜೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇರೋದ್ರಿಂದ ಸ್ವೀಟ್ ಪೊಂಗಲನ್ನು ಮಾಡಿದ್ದೇನೆ. ಹಾಗೆ ತಾಂಬೂಲ, ಪ್ರತಿನಿತ್ಯ ನೀವು ತಾಂಬೂಲವನ್ನು ಇಟ್ಟು ನೀವು ಪೂಜೆ ಮಾಡಬೇಕಾಗಿರುವಂಥದ್ದು. ಎಲೆ ಅಡಿಕೆ ದಕ್ಷಿಣೆ, ಹಾಗೆ ನೀವು ಬಾಳೆಹಣ್ಣು ಇಲ್ಲವಾದರೆ ಯಾವುದಾದ್ರೂ ಒಂದು ಹಣ್ಣನ್ನು ಸಹ ಇಟ್ಟು ನೀವು ಪೂಜೆ ಮಾಡ್ಕೋಬೋದು. ಹಾಗೆ ಹಾಗೆ ಕಾಯಿಯನ್ನು ನೀವು ಸಂಕಲ್ಪ ಮಾಡಿಕೊಂಡು ಪಕ್ಕದಲ್ಲಿ ಇಟ್ಟಿರಬೇಕು, ಎಷ್ಟು ದಿ ನೀವು ದಿನಗಳ ಕಾಲ ಪೂಜೆ ಮಾಡ್ತೀರಿ ಅಂತ. ಪ್ರತಿನಿತ್ಯ ಕಾಯನ್ನು ಹೊಡೆದು ನೀವು ಪೂಜೆ ಮಾಡಬೇಕಂತ ಏನಿಲ್ಲ, ಮೊದಲನೇ ದಿವಸ ಕೊನೆಯ ದಿವಸ ಮಾಡಿದರೆ ಸಾಕು. ಹಾಗೆ ತುಳಸಿ ತೀರ್ಥ ಅಷ್ಟನ್ನು ನೀವು ಸಂಕಲ್ಪ ಮಾಡಿ ನೀವು ಪಕ್ಕದಲ್ಲಿ ಇಡ್ತೀರಿ. ಹಾಗೆ ಹಣ್ಣುಗಳು, ಕುಂಕುಮಾರ್ಚನೆ ಸಹ ನೀವು ಮಾಡ್ಬೋದು. ವೆಂಕಟೇಶ್ವರ ಸ್ವಾಮಿ ಅಷ್ಟೋತ್ತರ ಹೇಳ್ಕೊಂಡು ಹಾಗೆ ಲಕ್ಷ್ಮೀ ಅಷ್ಟೋತ್ತರ ಹೇಳ್ಕೊಂಡು ನೀವು ಕುಂಕುಮಾರ್ಚನೆ ಸಹ ನೀವು ಮಾಡ್ಕೋಬಹುದು. ಊದಿನ ಕಡ್ಡಿಯನ್ನು ಬೆಳಗಿ ಎಲ್ಲ ರೀತಿಯ ಒಂದು ವಿಶೇಷ ದೀಪಾರಾಧನೆಗಳನ್ನು ಸಹ ಮಾಡಿಕೊಂಡು ಸಾಂಬ್ರಾಣಿ ಧೂಪವನ್ನು ಹಾಕಿ ಕಾಯನ್ನು ಹೊಡೆದು ಮಂಗಳಾರತಿಯನ್ನು ಮಾಡುವಂಥದ್ದು. ಮಂಗಳಾರತಿ ಎಲ್ಲ ಆಗಿದ ನಂತರ ವೆಂಕಟೇಶ್ವರ ಸ್ವಾಮಿ ಹಾಗೆ ಲಕ್ಷ್ಮಿಗೆ ಅಕ್ಷತೆಯನ್ನು ಹಾಕಿ ನೀವು ನೀವು ನಮಸ್ಕಾರ ಮಾಡಿಕೊಂಡು ಪೂಜೆಯನ್ನು ನೀವು ಸಮಾಪ್ತಿ ಮಾಡ್ಬೋದು. ಈ ಥರ ನೀವು ಪೂಜೆ ಮಾಡುವಂಥದ್ದು.
ನಾನು ನಿಮಗೆ ಈಗಾಗಲೇ ಹೇಳಿದಂತೆ ಅರಳಿ ಎಲೆ ನೀವು ನೀವು ಪಕ್ಕದಲ್ಲಿ ಏನು ನೀವು ದೀಪವನ್ನು ಹಚ್ಚಿರ್ತೀರಿ, ಅದ್ರ ಕೆಳಗೆ ಸಹ ನೀವು ಅರಳಿ ಎಲೆಯನ್ನು ನೀವು ಇಟ್ಟು ದೀಪಾರಾಧನೆ ಮಾಡುವುದು ತುಂಬಾ ಒಳ್ಳೆಯದು. ಯಾಕಂದರೆ ನಾವು ಅರಳಿ ಎಲೆಯನ್ನು ಉಪಯೋಗಿಸ್ಕೊಳ್ಳೋದು ಒಳ್ಳೆಯದು. ಈ ಧನುರ್ಮಾಸ ಅಂತ ಹೆಸರು ಯಾಕೆ ಬಂದಿದೆ ಅನ್ನೋದಾದರೆ, ಒಂದು ನಂಬಿಕೆ ಏನಪ್ಪ ಅನ್ನೋದಾದರೆ, ಈ ಧನುರ್ಮಾಸದಲ್ಲಿ ತುಂಬ ಚಳಿ, ಮನುಷ್ಯ ಧನುರ ಆಕಾರದಲ್ಲಿ ಅಂದರೆ ಒಂದು ಬಿಲ್ಲುವಿನ ಆಕಾರದಲ್ಲಿ ಕೂತ್ಕೊಂಡು ಮಲಗ್ತಾನೆ ಅಂತ ಒಂದು ನಂಬಿಕೆಯಿಂದ ಅದು ಧನುರ್ಮಾಸ ಸಹ ಬಂದಿದೆ ಅಂತ ಕೆಲವರು ಹೇಳ್ತಾರೆ. ಸೊ ನಾವು ಈ ಧನುರ್ಮಾಸದ ಪೂಜೆಯನ್ನು ಮಾಡುವಂಥದ್ದು ನಾವು ಆಲಸ್ಯಗಳಾಗದೆ ಈ ಧನುರ್ಮಾಸದಲ್ಲಿ ನಾವು ಮಹಾವಿಷ್ಣುವಿನ ಆ ಒಂದು ಕಷ್ಟದ ಸಮಯದಲ್ಲಿ ನಾವು ನಾವು ಸಮಪಾಲನ್ನು ತೆಗೆದುಕೊಂಡು ಮಹಾವಿಷ್ಣುವಿನ ಆರಾಧನೆಯನ್ನು ಮಾಡುವಂಥದ್ದು. ನೋಡಲು ಫ್ರೆಂಡ್ಸ್, ನನಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಧನುರ್ಮಾಸದ ಪೂಜೆನ ತಿಳಿಸ್ಕೊಟ್ಟಿದ್ದೇನೆ. ಇದು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಹಾಗೆ ಬೆಳಿಗ್ಗೆ ಅಥವಾ ಸಂಜೆ ಸಮಯದಲ್ಲಿ ನೀವು ವಿಷ್ಣು ಸಹಸ್ರನಾಮ ಓದ್ಕೊಳ್ಳೋದನ್ನು ಮಾತ್ರ ಮರೆಯಬೇಡಿ. Thank you.